ನಮಸ್ಕಾರ ನಾನು ಜಯಪ್ರಕಾಶ್ ಎಕ್ವೂರು ಜಿ ಕನ್ನಡ ಚಾನಲ್ ಅದರಲ್ಲಿ ಒಂದು ಧಾರಾವಾಹಿ ಬರ್ತಾ ಇತ್ತು ಸೀತಾರಾಮ ಅಂತೇಳಿ ಒಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ನನಗೆ ನೋಡಲಿಕ್ಕೆ ಸಿಕ್ಕಿತ್ತು ಆ ಧಾರಾವಾಹಿ ಆ ಧಾರಾವಾಹಿಯ ದೃಶ್ಯದಲ್ಲಿ ಇಬ್ಬರು ಡ್ರೈವಿಂಗ್ ಡ್ರೈವಿಂಗ್ ಮಾಡಿಕ್ಕೆ ಹೋಗ್ತಾರೆ ಟೂ ವೀಲರಲ್ಲಿ ಚ ಡ್ರೈವಿಂಗ್ ಮಾಡ್ತಾ ಹೋಗ್ತಾ ಇದ್ದಾರೆ ಅದರಲ್ಲಿ ಒಬ್ಬರು ಡ್ರೈವಿಂಗ್ ಮಾಡುವವರು ಹೆಲ್ಮೆಟ್ ಹಾಕಿದ್ದಾರೆ ಮತ್ತೊಬ್ಬರು ಹಾಕಿರಲಿಲ್ಲ ಪಿಲಿಯನ್ ಡ್ರೈವರ್ ಪಿಲಿಯನ್ ಅವರು ಹಾಕಿರಲಿಲ್ಲ ಹೆಲ್ಮೆಟ್ ಇವತ್ತು ಹೆಲ್ಮೆಟ್ ಹಾಕದೆ ಬಹಳ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಅನಾಹುತಗಳಾಗ್ತಾ ಇವೆ ಅಪಘಾತಗಳಾದಾಗ ಹೆಲ್ಮೆಟ್ ಇಲ್ಲದ ಕಾರಣಕ್ಕಾಗಿಯೇ ಸಾವು ಸಂಭವಿಸುವುದು ಮಾರಣಾಂತಿಕವಾಗಿ ಗಾಯಗಳಾಗುವುದು ನಾವು ನೋಡ್ತಾ ಇದ್ದೇವೆ ಈ ದೃಶ್ಯ ಮಾಧ್ಯಮ ಅನ್ನೋದು ಬಹಳ ಪ್ರಬಲ ಮಾಧ್ಯಮ ಆದ್ದರಿಂದ ತುಂಬ ತುಂಬ ಪ್ರಭಾವ ಬೀರ್ತದೆ ನೋಡುಗರಿಗೆ ಕೇಳು ವೀಕ್ಷಕರಿಗೆ ತುಂಬ ಪ್ರಭಾವ ಬೀರ್ತದೆ ಆದ್ದರಿಂದ ಈ ಹೆಲ್ಮೆಟ್ ಹಾಕದ ಹಾಕದ ಇರುವ ಕಾರಣ ಅದನ್ನು ನೋಡುವವರು ಕೂಡ ನಾವು ಕೂಡ ಹಾಕದಿದ್ರೆ ಹೆಲ್ಮೆಟ್ ಹಾಕದಿದ್ರೆ ಏನಾಗೋದಿಲ್ಲ ಅಂಥೇಳಿ ಅಂಥದ್ದೊಂದು ಭಾವ ಮೂಡ್ತದೆ ಜನರಿಗೆ ಅಂಥೇಳಿ ವೀಕ್ಷಕರಿಗೆ ಅಂಥೇಳಿ ನನಗೆ ಆಗಲೇ ಮನಸ್ಸಿನಲ್ಲಿ ಆ ಅಂತ ಅನ್ ಅಂತಹದ್ದೊಂದು ನಾನು ಅನಿಸಿಕೊಂಡೆ ಅಂಥದ್ದಾಯಿತು ನನಗೆ ಅಂತಹ ಭಾವನೆ ಮೂಡಿತು ಇದಕ್ಕೇನಾದರೂ ಮಾಡಬೇಕು ಅಂಥೇಳಿ ಆದ್ದರಿಂದ ನಾನು ಇದನ್ನೇನು ಮಾಡುವುದು ಅಂತೇಳಿ ಒಂದು ಸರಿಯಾದ ದಾರಿ ಅಂತೇಳಿದರೆ ಈ ಬಗ್ಗೆ ದೂರು ಕೊಡೋದು ಆದ್ದರಿಂದ ಮಂಗಳೂರಿನ ಪೊಲೀಸ್ ಕಮಿಷನರ್ಗೆ ನಾನು ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಒಂದು ದೂರು ಕೊಡ್ತೇನೆ ಈ ಚಾನಲ್ನವರು ಮತ್ತು ಅದರ ವಿಡಿಯೋ ಕೂಡ ಕ ಅವರಿಗೆ ಕೊಡ್ತೇನೆ ಈ ಚಾನಲ್ನವರು ಈ ಧಾರಾವಾಹಿಯಲ್ಲಿ ಈ ರೀತಿಯಾಗಿ ನಡೆದುಕೊಂಡಿದ್ದಾರೆ ಇದು ಸಂಚಾರ ನಿಯಮದ ಉಲ್ಲಂಘನೆ ಆಗಿರ್ತದೆ ಇಂತಹ ಸಂಚಾರ ನಿಯಮದ ಉಲ್ಲಂಘನೆ ಆದ್ದರೆ ಆದರೆ ನೋಡುಗರಿಗೆ ಕೂಡ ಒಂದು ತಪ್ಪು ಸಂದೇಶ ಸಮಾಜಕ್ಕೆ ರವಾನೆ ಆದಂಥ ಆಗ್ತದೆ ಆದ್ದರಿಂದ ನೀವು ಅವರಿಗೂ ಕೂಡ ದಂಡ ಹಾಕಬೇಕು ಇದೊಂದು ಸಂದೇಶ ಹೋಗಬೇಕು ಯಾರು ಧಾರಾವಾಹಿ ಮಾಡ್ತಾರೆ ಅಥವಾ ಸಿನಿಮಾ ಮಾಡ್ತಾರೆ ಇಂತಹ ತಪ್ಪು ಸಂದೇಶಗಳು ಜನರಿಗೆ ಕೊಡುವುದು ಸರಿಯಲ್ಲ ಆದ್ದರಿಂದ ಅವರ ಮೇಲೆ ಕೇಸ್ ದಾಖಲಿಸಬೇಕು ಅವರಿಗೆ ದಂಡ ಹಾಕಬೇಕು ಅಂತೇಳಿ ನಾನು ಆ ದಿವಸ ಕಮಿಷನರಿಗೆ ದೂರು ಕೊಡ್ತೇನೆ ಇದಾದ ಏಳು ತಿಂಗಳ ನಂತರ ನಾನು ಅನಂತರ ಅದನ್ನು ಫಾಲೋ ಅಪ್ ಮಾಡ್ತಾ ಇರ್ತೇನೆ ಅಲ್ಲಿನ ದೂರು ಕಂಕನಾಡಿ ಸ್ಟೇಷನ್ಗೆ ಬರ್ತದೆ ಕಂಕನಾಡಿ ಟ್ರಾಫಿಕ್ ಸ್ಟೇಷನ್ಗೆ ಬರ್ತದೆ ಮತ್ತು ಕಂಕನಾಡಿ ಟ್ರಾಫಿಕ್ ಸ್ಟೇಷನಿಂದ ಅಲ್ಲಿ ಕೃಷ್ಣ ಭಟ್ ಅಂತೇಳಿ ಭಟ್ರು ಅವರು ಎಸ್ಐ ಆಗಿರ್ತಾರೆ ಅವರು ಕೂಡ ಅವರ ಹತ್ರ ನಾನು ಮಾತಾಡ್ತಾ ಇರ್ತೇನೆ ಆನಂತರ ಅವ್ರು ಹೇಳ್ತಾರೆ ಈ ದೂರು ಬೆಂಗಳೂರಿಗೆ ಅನ್ವಯ ಆಗುವುದರಿಂದ ಬೆಂಗಳೂರಿನ ರಸ್ತೆಯಲ್ಲಿ ಆ ಪ್ರಕರಣ ಆಗಿರುವುದರಿಂದ ಅದು ನಂದಿನಿ ಲೇಔಟ್ ಠಾಣೆಗೆ ವರ್ಗಾವಣೆಗೊಂಡಿದೆ ಅಂತೇಳಿ ಆನಂತರ ನಾನು ನಂದಿನಿ ಲೇಔಟ್ ಠಾಣೆಗೆ ಮತ್ತೆ ಸಂಪರ್ಕಿಸಿದಾಗ ಅವರು ಹೇಳ್ತಾರೆ ರಾಜಾಜಿನಗರದಲ್ಲಿ ಇದು ರಾಜಾಜಿನಗರಕ್ಕೆ ವರ್ಗಾವಣೆ ಆಗಿದೆ ನೀವು ಅಲ್ಲಿ ವಿಚಾರಿಸಿ ಅಂತೇಳಿ ಮತ್ತು ನಾನು ನಿರಂತರ ಸಂಪರ್ಕದಲ್ಲಿರ್ತೇನೆ ರಾಜಾಜಿನಗರದ ಪೊಲೀಸರೊಂದಿಗೆ ಏನಾಯಿತು ನನ್ನ ಏನಾಯಿತು ಈ ಬಗ್ಗೆ ಕ್ರಮ ಕೈಗೊಂಡಿದ್ದೀರಾ ಅಂತೇಳಿ ನಾನು ಕೇಳ್ತಾ ಇರ್ತೇನೆ ಆನಂತರ ಮೊನ್ನೆ ಹತ್ತನೇ ತಾರೀಕು ಮೇ ಹತ್ತನೇ ತಾರೀಕಿಗೆ ನನಗೆ ರಶೀದಿ ಬರ್ತದೆ ನಾವು ದಂಡ ವಸೂಲಿ ಮಾಡಿದ್ದೇವೆ ಸಂಬಂಧಪಟ್ಟವರಿಂದ ಅಂಥೇಳಿ ಆಗ ನನಗೆ ಒಂದಷ್ಟು ಖುಷಿಯಾಗ್ತದೆ ನನ್ನ ಒಬ್ಬ ಜನಸಾಮಾನ್ಯ ಕೂಡ ಸಾಮಾನ್ಯರಲ್ಲಿ ಸಾಮಾನ್ಯ ಕೂಡ ಕೊಟ್ಟ ದೂರಿಗೆ ಸ್ಪಂದನೆ ಆಗಿದೆ ಅವರಿಗೆ ದೂರಿಗೆ ದಂಡ ಬಿದ್ದಿದೆ ಆದ್ದರಿಂದ ಇನ್ನ ಇನ್ನೊಂದಿಷ್ಟು ಜನರಿಗೆ ಬೇರೆ ಚಾನಲ್ನವರಿಗೆ ಅಥವಾ ಬೇರೆ ಬೇರೆ ಧಾರಾವಾಹಿಯ ನಿರ್ಮಾಪಕರಿಗೆ ಇದೊಂದು ಪಾಠ ಆಗ್ಬೋದು ಅಂಥೇಳಿ ನನಗೆ ತುಂಬ ಖುಷಿಯಾಯಿತು ಈ ಬಗ್ಗೆ ನನ್ನ ದೂರು ಕೊಟ್ಟದ್ದಕ್ಕೆ ನನಗೆ ಒಂದು ಸಂತೃಪ್ತಿ ಆಯಿತು